ನಾವೊಂದು ಬೃಹತ್ ಕಾರ್ಯಕ್ರಮನ ಮಾಡ್ತಾ ಇದ್ವಿ, ಅರಿವು ಮೂಡಿಸೋಂಥ ಕಾರ್ಯಕ್ರಮ. ಡ್ರಗ್ಸಿನ ಈ ದೊಡ್ಡ ಮಾಫಿಯಾ ಇದೆಯಲ್ಲ, ಅದನ್ನು ತಡಿಬೇಕಾಗಿದೆ. ಯುವಕರನ್ನ ಮತ್ತು ನಮ್ಮ ಜನರನ್ನು ಉಳಿಸ್ಕೋಬೇಕಾಗಿದೆ. ದೇಶದ ವ್ಯಾಪ್ತಿಯೆಲ್ಲ ಇದೆ, ಆದರೆ sakleshpura ಇನ್ನೊಂದು ಪಂಜಾಬ್ ಥರ ಆಗಿದೆ. ಭಾರಿ ದೊಡ್ಡ ಪ್ರಮಾಣದಲ್ಲಿ ಕೋಸ್ಟಲ್ ಕಡೆಯಿಂದ ಕೇರಳ ಮತ್ತು ಸಮುದ್ರ ಮಾರ್ಗವಾಗಿ ಬರ್ತಕ್ಕಂಥ ಡ್ರಗ್ಸು ನೇರವಾಗಿ sakleshpura ದಿಂದ ಮುಂದಕ್ಕೆ ಹೋಗ್ತಾ ಇದೆ. ನಾವು ಇದನ್ನು ತಡೆಯುವಂಥ ಕೆಲಸನ ಮಾಡಬೇಕಾಗಿದೆ. ಅದು ಉದ್ದೇಶ ನಮ್ಮದು ಜನರನ್ನ ಜಾಗೃತಿ ಮಾಡೋದು, ಯುವಕರನ್ನ ಜಾಗೃತಿ ಮಾಡೋದು, ಶಾಲಾ ಕಾಲೇಜುಗಳಲ್ಲಿ ಈ ಡ್ರಗ್ಸನ್ನು ಹಂಚದೆ ಹಂಚುವಂಥ ವ್ಯಕ್ತಿಯ ಶಕ್ತಿಗಳನ್ನು ನಾವು ತಡಿಬೇಕಾಗಿದೆ. ಆ ಕಾರಣಕ್ಕೆ sakleshpura ದಲ್ಲಿ ಇಪ್ಪತ್ತೊಂದನೇ ತಾರೀಕು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಬಿ ಆರ್ ಪಾಟೀಲ್ರು ಬರ್ತಾರೆ. ಅವರು ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಕೂಡ ಹೌದು. ಹಾಗೆಯೇ ಪಂಜಾಬಿಂದ ಖುಷ್ವಂತ್ ಸಿಂಗ್ ಬರ್ತಾರೆ, ಕಾಕಡೆ ಬರ್ತಾರೆ ಮಹಾರಾಷ್ಟ್ರದಿಂದ, ಪ್ರಸನ್ನ ಗಾಂಧಿ ಅವರು ಸಹ ಬೆಂಗಳೂರಿಂದ ಬರ್ತಾರೆ. ಅಲ್ಲದೆ ಜಿಲ್ಲಾಧಿಕಾರಿಗಳು, ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ, ಹಾಗೆಯೇ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಹಾಗೆಯೇ ಎಜುಕೇಷನ್ ಡಿಪಾರ್ಟ್ಮೆಂಟಿನ ಪ್ರಮುಖ ಅಧಿಕಾರಿಗಳು, ಮತ್ತು ಸಿ ಇ ಒ ನಮ್ಮ ಜೆಡ್ ಪಿ ಮುಖ್ಯ ಕಾರ್ಯದರ್ಶಿಗಳು, ಹಾಗೆಯೇ sakleshpura ದಲ್ಲಿ police D Y S P ಇರ್ಬೋದು, ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ, ಅಬಕಾರಿ ಇಲಾಖೆ, ಎಜುಕೇಷನ್ ಡಿಪಾರ್ಟ್ಮೆಂಟ್, ಇಲ್ಲಿ ಕಂದಾಯ ಇಲಾಖೆಯವರು ಸಂಪೂರ್ಣ ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ಇದು ಯಾವುದೇ ಜಾತಿ, ವರ್ಗ, ಮತ ಎಲ್ಲವನ್ನು ಮೀರಿ ಈ ಡ್ರಗ್ಸ್ ದಂಧೆದೇ ಒಂದು ಜಾತಿ ಇದೆ. ಅದನ್ನು ಎಲ್ಲ ಜನರು, ಮಾನವ ಮನುಷ್ಯತ್ವ ಇರ್ತಕ್ಕಂಥ ಎಲ್ಲರೂ ಒಟ್ಟಿಗೆ ಸೇರಿ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಇದು ಯಾವುದೇ ಸಂಘ, ಎಲ್ಲ ಸಂಘ ಸಂಸ್ಥೆನೂ ಇದಕ್ಕೆ ಇನ್ವಾಲ್ವ್ ಆಗ್ತದೆ, ಎಲ್ಲ ರಾಜಕೀಯ ಪಕ್ಷದವರು ಇದಕ್ಕೆ ಇನ್ವಾಲ್ವ್ ಆಗ್ತಾರೆ. ಇದು ಒಂದು ಪಕ್ಷಾತೀತ ಮತ್ತು ಯಾವುದೇ ಸಂಘಟನೆ ರಹಿತವಾದಂಥ ಒಂದು ಕಾರ್ಯಕ್ರಮ ಆಗಿದೆ. ನಾನು ಇದರ ಉಪಯೋಗನ ಜನರು ಪಡ್ಕೋಬೇಕಾಗಿದೆ. ಇದಕ್ಕೆ ಬನ್ನಿ, ಭಾಗವಹಿಸಿ, ಈ ಡ್ರಗ್ಸ್ ದಂಧೆನ ನಿಲ್ಲಿಸೋಣ. sakleshpura ನ ಡ್ರಗ್ಸ್ ಮುಕ್ತ ಡ್ರಗ್ಸ್ ಮುಕ್ತ ನಶೆಮುಕ್ತ sakleshpura ಆಗಿ ನಿರ್ಮಾಣ ಮಾಡಿ ಭವಿಷ್ಯದ ಮಕ್ಕಳನ್ನು ಬದುಕೋದಕ್ಕೆ ಬಿಡುವಂಥ ಕೆಲಸ ಮಾಡೋಣ. ನಾವೆಲ್ಲ ಭಾಗವಹಿಸಿ ಅಂತ ನಾನು ಮನವಿ ಮಾಡ್ಕೊಳ್ತೀನಿ.